Akashvani Mangaluru. Yuvavani ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಎರಡು ಭಾಷಣಗಳು. Sridevi N. Kaniyooru ಅವರಿಂದ ಕರ್ನಾಟಕದ ಸಾಂಸ್ಕೃತಿಕ ವೈವಿಧ್ಯ, ಬಳಿಕ Bhavana KJ Narimogaru ಅವರಿಂದ ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಕರ ಪಾತ್ರ. ಕೇಳುಗರೆ, ಕಾರ್ಯಕ್ರಮದ ಮೊದಲಿಗೆ ಕೇಳಿ Sridevi N. Kaniyooru ಅವರಿಂದ ಭಾಷಣ, ಕರ್ನಾಟಕದ ಸಾಂಸ್ಕೃತಿಕ ವೈವಿಧ್ಯ.
ಮಾನವ ಸಮಾಜದ ಅತಿ ಶ್ರೀಮಂತ ಆಸ್ತಿಯೇ ಸಂಸ್ಕೃತಿ. ಸಂಸ್ಕೃತಿ ಸಾಮಾಜಿಕ ಪರಿವರ್ತನೆಯ ಪ್ರಮುಖ ಸಾಧನ. ಸಂಸ್ಕೃತಿ ಇಲ್ಲದೆ ಸಮಾಜ ಇಲ್ಲ. ಸಂಸ್ಕೃತಿ ಸಾಮಾಜಿಕವಾದದ್ದು. ಸಂಸ್ಕೃತಿ ಒಂದು ಜೀವನ ಕ್ರಮ, ಜೀವನ ವಿಧಾನದ ಪ್ರತೀಕ ಅಂತಲೇ ಹೇಳಬಹುದು. ನಮ್ಮ ನಡತೆ ಇರಬಹುದು, ನೈತಿಕತೆ ಇರಬಹುದು, ರೂಢಿ ಇರಬಹುದು, ಸಂಪ್ರದಾಯ ಇರಬಹುದು, ಆಚರಣೆ ಇರಬಹುದು, ಆಚಾರ ವಿಚಾರ ಇರಬಹುದು, ಮತ ಇರಬಹುದು, ಎಲ್ಲವನ್ನೂ ಸಂಸ್ಕೃತಿಯು ಪ್ರತಿನಿಧಿಸ್ತದೆ. ಈಗ ನಾವು ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯ ವಿಚಾರಕ್ಕೆ ಬರುವ. ಋಗ್ವೇದ ಕಾಲದಲ್ಲಿಯೇ ಕರ್ನಾಟಕದ ಸಂಸ್ಕೃತಿ ರೂಪುಗೊಳ್ಳಲು ಆರಂಭವಾಯಿತು ಅನ್ನೋದು ಡಾಕ್ಟರ್ ಶಂಭಾ ಜೋಶಿ ಅವರ ಅಭಿಪ್ರಾಯ. ಸಾವಿರಾರು ವರ್ಷಗಳಿಂದ ಬಾಳಿ ಬದುಕಿನಲ್ಲಿ ಬೀಳಲು ಬಿಟ್ಟು ವಿಸ್ತಾರವಾಗಿ ಬೆಳೆದು ನೆರಳನ್ನೀಯುತ್ತಾ ಸಾರ್ಥಕ ಮಾರ್ಗದಲ್ಲಿ ನಡೆದಿರುವ ಕರ್ನಾಟಕದ ಸಂಸ್ಕೃತಿ ಒಂದು ಹೆಮ್ಮರವಾಗಿ ಬೆಳೆದಂತಹ ವೃಕ್ಷ. ಅದು ಬಹಳ ಪುರಾತನವಾದದ್ದು, ಸತ್ವಶಾಲಿಯಾದದ್ದು, ನಿತ್ಯ ನೂತನವಾದದ್ದು. ಹಾಗೆ ನೋಡುವುದಾದ್ರೆ ಭಾರತೀಯ ಸಾಂಸ್ಕೃತಿಕ ಪರಂಪರೆಯಿಂದಲೇ ಕರ್ನಾಟಕದ ಸಂಸ್ಕೃತಿ ಪೋಷಿತವಾದದ್ದು. ಕರ್ನಾಟಕದ ಇತಿಹಾಸ, ಈ ನಾಡನ್ನಾಳಿದ ಪರಾಕ್ರಮಿಗಳು, ಈ ನಾಡನ್ನು ಕಟ್ಟಲು ಶ್ರಮಿಸಿದ ನೇತಾರರು, ಇಲ್ಲಿನ ಶಿಲ್ಪಕಲೆ, ಸಂಸ್ಕೃತಿ ಇವುಗಳ ಶ್ರೀಮಂತ ಪರಂಪರೆಯನ್ನು ಅರ್ಥ ಮಾಡಿಕೊಂಡ್ರೆ ನಾವಿವತ್ತು ಎಂತಹ ಪರಂಪರೆಯ ವಾರಸುದಾರರಾಗಿದ್ದೇವೆ ಅಂತ ಹೆಮ್ಮೆ ಪಡ್ತೇವೆ. ನಮ್ಮ ನಾಡಿನ ವಿಶಿಷ್ಟ ನೃತ್ಯ ಪ್ರಕಾರಗಳಿರಬಹುದು, ಇಂಪಾದ ಸಂಗೀತ ಇರಬಹುದು, ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಹಬ್ಬಗಳಿರಬಹುದು, ಜನರ ಆಕರ್ಷಕ ಉಡುಗೆ ತೊಡುಗೆಯಾಗಿರಬಹುದು, ಜಗತ್ತನ್ನೇ ಆಕರ್ಷಿಸುವಂತಹ ಪ್ರವಾಸಿ ತಾಣಗಳಿರಬಹುದು, ಇವೆಲ್ಲ ಕರುನಾಡಿನ ಶ್ರೀಮಂತ ಸಂಸ್ಕೃತಿಯನ್ನು ಬಿಂಬಿಸ್ತವೆ. ನಮ್ಮ ನಾಡಿನ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದ ಕಲೆ, ಸಾಹಿತ್ಯ, ನೃತ್ಯ, ನಾಟಕ, ವಾಸ್ತುಶಿಲ್ಪ, ದೇವಾಲಯ, ಅರಮನೆ ಮುಂತಾದವುಗಳ ಬಗ್ಗೆ ನಾನಿಲ್ಲಿ ಉಲ್ಲೇಖಿಸಲೇಬೇಕಾಗ್ತದೆ. ಗಂಡು ಕಲೆ ಎನಿಸಿರುವ ಯಕ್ಷಗಾನದ ತವರು ನಮ್ಮ ಕನ್ನಡ ನಾಡಿನ ಕರಾವಳಿ. ಹಾಡುಗಾರಿಕೆ, ನೃತ್ಯ, ಮುಖವರ್ಣಿಕೆ ಹಾಗೂ ಆಕರ್ಷಕ ಉಡುಗೆ ತೊಡುಗೆಗಳಿಂದ ಯಕ್ಷಗಾನ ಜನಮನ್ನಣೆಯನ್ನು ಗಳಿಸಿರುವಂತಹ ಒಂದು ವಿಶಿಷ್ಟ ಕಲೆ. ಯಕ್ಷಗಾನ ಜನರಲ್ಲಿ ಪುರಾಣದ ಅರಿವನ್ನ, ಹಾಗೆಯೇ ಧರ್ಮ ಪ್ರಜ್ಞೆಯನ್ನ, ಅದೇ ರೀತಿ ವೈಚಾರಿಕತೆಯನ್ನು ಬೆಳೆಸುವಲ್ಲಿ ಸಫಲವಾಗಿದೆ ಅಂತ ಹೇಳಿದ್ರೆ ತಪ್ಪಲ್ಲ. ಕನ್ನಡ ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ವೈವಿಧ್ಯಮಯವಾದ ಅದೆಷ್ಟೋ ಜನಪದ ನೃತ್ಯ ಪ್ರಕಾರಗಳನ್ನು ನಾವಿಲ್ಲಿ ಕಾಣಬಹುದು. ದೊಡ್ಡಾಟ ಇರಬಹುದು, ಸಣ್ಣಾಟ ಇರಬಹುದು, ಡೊಳ್ಳು ಕುಣಿತ ಇರಬಹುದು, ಸುಗ್ಗಿ ಕುಣಿತ ಇರಬಹುದು, ಹುಲಿವೇಷ, ತೊಗಲು ಬೊಂಬೆಯಾಟ, ವೀರಗಾಸೆ, ಕಂಸಾಳೆ ಮೊದಲಾದ ಜನಪದ ನೃತ್ಯ ಪ್ರಕಾರಗಳು ಕರ್ನಾಟಕದ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿವೆ. ಇವುಗಳ ಜೊತೆಗೆ ಲಾವಣಿ ಹಾಡುಗಳಿರಬಹುದು, ಗರತಿಯ ಹಾಡುಗಳಿರಬಹುದು, ಕೋಲಾಟದ ಪದಗಳಿರಬಹುದು, ನಲ್ಲ ಹರಕೆಗಳು, ದೇವರಗುಡ್ಡರ ಪದಗಳು ಮೊದಲಾದವುಗಳು ಜನಸಾಮಾನ್ಯರ ಭಾಷೆಯನ್ನು ಹಿಡಿದಿಟ್ಟಿರುವಂತಹ ಜನಪದ ಸಾಹಿತ್ಯಗಳು. ಅಲ್ಲದೆ ಅನೇಕ ಶ್ರೇಷ್ಠ ಕಲಾವಿದರನ್ನ ಸೃಷ್ಟಿಸಿ ನಾಟಕ ಹಾಗೂ ಸಿನಿಮಾ ರಂಗಗಳನ್ನು ಶ್ರೀಮಂತಗೊಳಿಸಿದ ಕೀರ್ತಿ ನಮ್ಮ ಕನ್ನಡ ರಂಗಭೂಮಿಗೆ ಸಲ್ಲಬೇಕು. ಇನ್ನು ಸಂಗೀತದ ವಿಚಾರಕ್ಕೆ ಬಂದ್ರೆ ಹಿಂದೂಸ್ತಾನಿ ಸಂಗೀತ ಹಾಗೂ ಕರ್ನಾಟಕ ಸಂಗೀತಗಳೆರಡಕ್ಕೂ ಆದ್ಯತೆ ನೀಡ್ತಾ ಇರುವ ದೇಶದ ಏಕೈಕ ರಾಜ್ಯ ನಮ್ಮ ಕರ್ನಾಟಕ. ಕರ್ನಾಟಕ ಸಂಗೀತದ ಪಿತಾಮಹ ಅನ್ನುವ ಬಿರುದು ಪಡೆದ ಪುರಂದರದಾಸರು ನಮ್ಮ ಕನ್ನಡ ನಾಡಿನ ಮಣ್ಣಿನ ಮಗ ಅನ್ನೋದು ಹೆಮ್ಮೆಯ ವಿಚಾರ. ಇನ್ನು ಕನ್ನಡ ನಾಡಿನ ಸಾಹಿತ್ಯ ಪರಂಪರೆ ಬಹಳ ಪ್ರಾಚೀನವಾದದ್ದು. ರತ್ನತ್ರಯರು ಅಂತಲೇ ಕರೆಸಿಕೊಳ್ಳುವ ಪಂಪ, ರನ್ನ, ಪೊನ್ನರಿಂದ ಹಿಡಿದು ಕುವೆಂಪು, ಬೇಂದ್ರೆ, ಮಾಸ್ತಿಯವರಂತಹ ಅನೇಕ ಮಹನೀಯರು ಕನ್ನಡ ಸಾಹಿತ್ಯವನ್ನು ಬೆಳೆಸಿ ಅದರ ಕೀರ್ತಿ ಪತಾಕೆಯನ್ನು ಬಾನೆತ್ತರಕ್ಕೆ ಹಾರಿಸಿದ್ದಾರೆ. ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಗಳಿಸಿರುವ ಕನ್ನಡ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಹೆಸರಾಂತ ರಾಜಮನೆತನಗಳ ನೆಲೆವೀಡು ನಮ್ಮ ಈ ಕನ್ನಡ ನಾಡು. ಕನ್ನಡ ನಾಡಿನ ಸಂಸ್ಕೃತಿ ಮತ್ತು ಪರಂಪರೆಗೆ ಈ ರಾಜಮನೆತನಗಳ ಕೊಡುಗೆ ಅನನ್ಯವಾದದ್ದು. ವಿಜಯನಗರದ ಹಂಪಿ ಇರಬಹುದು, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ಬೇಲೂರು ಹಳೆಬೀಡು ಇರಬಹುದು, ಮೈಸೂರು ಅರಮನೆ ಇರಬಹುದು, ಇವೆಲ್ಲ ಇವತ್ತು ಜಗತ್ತನ್ನೇ ಆಕರ್ಷಿಸುವಂತಹ ಪ್ರವಾಸಿ ತಾಣಗಳು. ಇಲ್ಲಿನ ಅದ್ಭುತ ವಾಸ್ತುಶಿಲ್ಪ ಹಾಗೆಯೇ ದೇವಾಲಯಗಳು ನಮ್ಮ ನಾಡಿನ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು, ಜನರ ಶ್ರದ್ಧಾಭಕ್ತಿಯನ್ನು ಬಿಂಬಿಸ್ತವೆ. ಜಗದ್ವಿಖ್ಯಾತ ಮೈಸೂರು ದಸರಾ ಹಬ್ಬ ನಮ್ಮ ನಾಡಿನ ಸಾಂಸ್ಕೃತಿಕ ವೈಭವಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕದ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಇನ್ನೊಂದು ವಿಚಾರವನ್ನು ನಾವು ಗಮನಿಸಲೇಬೇಕು. ಧರ್ಮದಲ್ಲಿಯೇ ಆಗ್ಲಿ, ಸಾಹಿತ್ಯದಲ್ಲಿಯೇ ಆಗ್ಲಿ, ಅಥವಾ ಇತರ ಯಾವುದೇ ಕಲಾ ಮಾಧ್ಯಮಗಳಲ್ಲಿಯೇ ಆಗ್ಲಿ, ಇನ್ನೊಂದು ಕಡೆಯಿಂದ ಒಳ್ಳೆಯ ಅಂಶಗಳನ್ನು ತೆಗೆದುಕೊಳ್ಳುವಲ್ಲಿ ನಾವು ಯಾವತ್ತೂ ಹಿಂದೆ ಮುಂದೆ ನೋಡಿಲ್ಲ.
ಆದರೆ ಇದು ಅನುಕರಣೆ ಅಲ್ಲ, ಗುಣಗ್ರಾಹಿತನ. ಕರ್ನಾಟಕ ಒಳ್ಳೆಯದನ್ನೆಲ್ಲ ಗ್ರಹಿಸಿತು, ಆದರೆ ಅನುಕರಿಸಲಿಲ್ಲ. ತನ್ನ ಅನುಭವದಿಂದ ಎಲ್ಲವನ್ನೂ ನೂತನವಾಗಿ ಸೃಷ್ಟಿಸಿತು. ಈ ಕಾರಣದಿಂದಲೇ ಕರ್ನಾಟಕ ಸಂಸ್ಕೃತಿಯಲ್ಲಿ ಎಲ್ಲ ಒಳ್ಳೆಯ ಅಂಶಗಳು ಸಮಾವೇಶಗೊಳ್ಳುವ ಹಾಗಾಯಿತು. ಒಂದು ನಾಡಿನ ಸಂಸ್ಕೃತಿ ಅಂತ ಹೇಳಿದ್ರೆ ಅದು ಅಲ್ಲಿನ ಜನರ ಜೀವನ ಕ್ರಮ. ಕನ್ನಡ ನಾಡಿನ ಜನಜೀವನದ ಮೇಲೆ ಬೆಳಕು ಚೆಲ್ಲುವ ಪ್ರಾಚೀನ ಕವಿಗಳ ಕೆಲವು ನುಡಿಗಳನ್ನು ನಾವಿಲ್ಲಿ ಗಮನಿಸೋಣ. ಕನ್ನಡದ ಪ್ರಾಚೀನ ಗ್ರಂಥವಾದ ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡು, ನುಡಿ ಹಾಗೂ ಜನತೆಯ ಬಗ್ಗೆ ಕವಿ ಹೇಳಿರುವ ಮಾತು ಗಮನಾರ್ಹವಾದದ್ದು. ಪದನರಿದು ನುಡಿಯಲು ನುಡಿದುದನರಿದಾರೆಯಲು ಮಾರ್ಪರ ನಾಡವರ್ಗಳ್ ಚದುರರು. ಅಂದ್ರೆ ಮಾತನಾಡುವುದರಲ್ಲಿ ಹಾಗೆಯೇ ಇನ್ನೊಬ್ಬರ ಮಾತನ್ನು ಅರ್ಥ ಮಾಡಿಕೊಂಡು ನಡೆಯುವುದರಲ್ಲಿ ಕನ್ನಡಿಗರು ಜಾಣರು ಅನ್ನುವ ಕವಿಯ ಹೇಳಿಕೆ ಕನ್ನಡಿಗರಾದ ನಮಗೆಲ್ಲ ಹೆಮ್ಮೆ ತರುವಂತಹದ್ದು. ಇನ್ನೊಂದು ಕಡೆ ಕನ್ನಡಿಗರ ಬಗೆಗಿನ ಆದಿಕವಿ ಪಂಪನ ಅಭಿಮಾನಪೂರ್ಣ ವರ್ಣನೆ ಈ ರೀತಿ ಇದೆ. ಕನ್ನಡದ ಜನ ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಆಲಂಪಿನ ಇಂಪುಗಳಿಗೆ ಆಗರವಾದ ಮಾನಿಸರು. ಇನ್ನು ಕನ್ನಡಿಗರ ಗುಣಗಾನವನ್ನು ಮಾಡುವ ಸಂದರ್ಭದಲ್ಲಿ ನಂಜುಂಡ ಕವಿ ಹೇಳ್ತಾನೆ, ಈ ನಾಡಿನಲ್ಲಿ ವೀರರಲ್ಲದೆ ಹೇಡಿಗಳಿಲ್ಲ, ವಿತರಣಾ ಗುಣ ಶೂರರಲ್ಲದೆ ಲೋಭಿಗಳಿಲ್ಲ, ಸಾರಗುಣಗ್ರಾಹಿ ರಸಿಕರಲ್ಲದೆ ದುರ್ವಿಕಾರಿಗಳಿಲ್ಲ, ಇಲ್ಲಿ ಅನೃತವನ್ನಾಡುವವರಿಲ್ಲ, ಯುದ್ಧರಂಗದಿಂದ ಓಡುವವರಿಲ್ಲ, ಬೇಡಿದುದನ್ನು ಕೊಡದವರಿಲ್ಲ. ಕನ್ನಡಿಗರ ಬಗೆಗಿನ ಈ ಕವಿವಾಣಿಗಳು ಅತಿಶಯೋಕ್ತಿಯೇನೂ ಅಲ್ಲ. ನಾವು ಕನ್ನಡಿಗರೇ ಆದರೂ ಇತರ ಭಾಷೆಗಳಿಗೆ ಗೌರವ ಕೊಡುವ ಸಂಸ್ಕೃತಿ ನಮ್ಮದು. ನಮ್ಮ ನಾಡಿನ ಬಹುಸಂಖ್ಯಾತರು ಹಿಂದೂಗಳೇ ಆಗಿದ್ರೂ ಹಲವು ಧರ್ಮಗಳಿಗೆ ಆಶ್ರಯ ನೀಡ್ತಾ ಇರುವ ಸಂಸ್ಕೃತಿ ನಮ್ಮದು. ಪರರಾಜ್ಯಗಳಿಂದ ಪರಭಾಷೆಗಳಿಂದ ನಿರಂತರ ದಬ್ಬಾಳಿಕೆಗೆ ಒಳಗಾಗಿದ್ರೂ ಶಾಂತಿ ಸಹನೆಯನ್ನು ಮೆರೆದ ಸಂಸ್ಕೃತಿ ನಮ್ಮದು. ಹಬ್ಬ ಹರಿದಿನಗಳಲ್ಲಿ, ವಿವಾಹ ಸಮಾರಂಭಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ಳುವ ಸಂಸ್ಕೃತಿ ನಮ್ಮದು. ಹಿರಿಯರಿಗೆ ಮತ್ತು ಮಹಿಳೆಯರಿಗೆ ಗೌರವ ಕೊಡುವ ಸಂಸ್ಕೃತಿ ನಮ್ಮದು. ಹಾಗಾಗಿ ಕುವೆಂಪು ಅವರ ನಾಡಗೀತೆಯ ಈ ಸಾಲುಗಳು ಇಲ್ಲಿ ಎಷ್ಟೊಂದು ಅರ್ಥಪೂರ್ಣ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಮಹಾಕವಿಗಳ ಮಹಾಕಲಿಗಳ ಮಹಾತ್ಯಾಗಿಗಳ ಮಹಾತಪಸ್ವಿಗಳ ಮಹಾಕಲಾವಿದರ ಸಿದ್ಧ ಕ್ಷೇತ್ರ ಈ ಕನ್ನಡ ನಾಡು. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಜೈನ, ಬೌದ್ಧ, ಶೈವ, ವೀರಶೈವ, ಚಾರ್ವಾಕ ಮತ್ತು ಜನಪದ ಧರ್ಮಗಳ ಸಂಗಮ ಭೂಮಿ ಈ ಕನ್ನಡ ನಾಡು. ಹಲವು ಧರ್ಮಗಳ, ಹಲವು ಜಾತಿಗಳ, ಹಲವು ಆಚರಣೆಗಳ ಜನರಿಗೆ ನೆಲೆವೀಡು ಈ ಕನ್ನಡ ನಾಡು. ನಾನು ಇಷ್ಟೆಲ್ಲ ಹೇಳಿದಾಗ ಕನ್ನಡಿಗರಾದ ನಾವು ಎಂತಹ ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದ್ದೇವೆ ಅನ್ನೋದು ಮನವರಿಕೆಯಾಗ್ತದೆ. ಸಂಸ್ಕೃತಿ ಒಂದು ಸಮಾಜವನ್ನು ಶ್ರೀಮಂತಗೊಳಿಸ್ತದೆ. ಕನ್ನಡಿಗರಾದ ನಾವು ಗಳಿಸಿಕೊಂಡಿರುವ ಉತ್ತಮ ಆಚಾರ ವಿಚಾರಗಳಿರಬಹುದು, ಉತ್ತಮ ನಡತೆ ಇರಬಹುದು, ಪರಸ್ಪರ ಪ್ರೀತಿ ವಿಶ್ವಾಸ ಇರಬಹುದು, ಇವೆಲ್ಲ ನಮ್ಮ ಸಂಸ್ಕೃತಿಯ ಕೊಡುಗೆ. ಖ್ಯಾತ ಕವಿ ಹಾಗೂ ಸಂಗೀತ ನಿರ್ದೇಶಕ ಹಂಸಲೇಖ ಅವರ ಕವನದ ಸಾಲುಗಳು ಇಲ್ಲಿ ಎಷ್ಟೊಂದು ಅರ್ಥಪೂರ್ಣ.
ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಗೆ ನಡೆಸು, ಸಂಸ್ಕೃತಿಯೇ ಗುರುವು ಕಣು. ಕರ್ನಾಟಕದ ಸಾಂಸ್ಕೃತಿಕ ವೈವಿಧ್ಯತೆಗೆ ಪಾಶ್ಚಿಮಾತ್ಯ ದೇಶಗಳ ತಜ್ಞರಾದ Ferguson, Havell, Cousins, Percy Brown, Charles Fabry ಮೊದಲಾದವರೇ ಮಾರು ಹೋಗಿದ್ದಾರೆ. ತನ್ನ ವೈವಿಧ್ಯಮಯ ವೈಶಿಷ್ಟ್ಯಮಯ ಐತಿಹಾಸಿಕ ಪರಂಪರೆಯಿಂದ, ಸಮೃದ್ಧವೂ ಅದ್ವಿತೀಯವೂ ಆದ ಸಾಂಸ್ಕೃತಿಕ ಪರಂಪರೆಯಿಂದ ನಮ್ಮ ಕರ್ನಾಟಕದ ಸಂಸ್ಕೃತಿ ಪ್ರಪಂಚದ ಭೂಪಟದಲ್ಲಿ ಗುರುತಿಸಿಕೊಂಡಿರುವುದು ಹೆಮ್ಮೆಯ ವಿಚಾರ. ಇವತ್ತು ಜಗತ್ತಿನಾದ್ಯಂತ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಜಾಗತೀಕರಣ ಮತ್ತು ಅಭಿವೃದ್ಧಿ ಪ್ರಕ್ರಿಯೆಗಳು ಸಂಸ್ಕೃತಿಯ ಮೇಲೂ ಪ್ರಭಾವವನ್ನು ಬೀರಿವೆ. ಬದಲಾಗ್ತಾ ಇರುವ ಸನ್ನಿವೇಶಕ್ಕನುಗುಣವಾಗಿ ಜನಜೀವನವೂ ಹೊಂದಿಕೊಳ್ಳಬೇಕಾಗ್ತದೆ. ಹಣ್ಣೆಲೆ ಉದುರಿ ಹೊಸ ಎಲೆ ಚಿಗುರುವುದು ವೃಕ್ಷವೊಂದು ಜೀವಂತವಾಗಿರುವುದರ ಲಕ್ಷಣ. ಕರ್ನಾಟಕದ ಸಂಸ್ಕೃತಿ ಇಂತಹ ಜೀವಂತ ಲಕ್ಷಣಗಳನ್ನು ಪಡೆದು ಹೊಸ ಚಿಗುರನ್ನು ಅರಳಿಸ್ತಾ ಬಂದಿದೆ. ತಳದಲ್ಲಿರುವ ತಾಯಿ ಬೇರಿನ ಸತ್ವದಿಂದ ನಿತ್ಯ ನೂತನವಾಗಿ ನಳನಳಿಸ್ತಾ ಇದೆ. ಬಹುಶಃ ಮಂಕುತಿಮ್ಮನ ಕಗ್ಗವೊಂದು ಇಲ್ಲಿ ಅನ್ವಯವಾಗ್ತದೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸಯುಕ್ತಿ ಹಳೆ ತತ್ವ ದೊಡಗೂಡೆ ಧರ್ಮ. ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ಕಾಲದ ಬದಲಾವಣೆಯ ಪ್ರಭಾವ ಸಂಸ್ಕೃತಿಯ ಮೇಲೂ ಆಗುವುದು ಸಹಜ. ಆದರೂ ಕರುನಾಡಿನ ಈ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸುವ ಮಹತ್ತರ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದು ನಮ್ಮ ಮೂಲಭೂತ ಕರ್ತವ್ಯವೂ ಹೌದು. ಇದು ಸಾಧ್ಯವಾಗಬೇಕು ಅಂತಾದ್ರೆ ನಮ್ಮ ಯುವ ಜನಾಂಗ ನಮ್ಮ ಸಂಸ್ಕೃತಿಯನ್ನು ಅಭಿಮಾನದಿಂದ ಕಾಣುವಂತಾಗಬೇಕು. ನಮ್ಮ ಶಾಲಾ ಕಾಲೇಜುಗಳ ಪಠ್ಯಪುಸ್ತಕಗಳು ನಮ್ಮ ನಾಡಿನ ಸಂಸ್ಕೃತಿಯ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಒದಗಿಸ್ತವೆ. ಆದರೆ ಈ ಮಾಹಿತಿಗಳು ಕೇವಲ ಪರೀಕ್ಷೆಯಲ್ಲಿ ಅಂಕ ಗಳಿಸುವುದಕ್ಕಷ್ಟೇ ಸೀಮಿತವಾಗಬಾರ್ದು. ಬದಲಾಗಿ ನಮ್ಮ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಅಧ್ಯಯನದಿಂದ ನಮ್ಮ ನಾಡಿನ ಬಗ್ಗೆ ನಾವು ಅಭಿಮಾನ ಪಡುವಂತಾಗಬೇಕು, ಹೆಮ್ಮೆ ಪಡುವಂತಾಗಬೇಕು. ಕರುನಾಡಿನ ಶ್ರೀಮಂತ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಪಠ್ಯೇತರ ಚಟುವಟಿಕೆಗಳಿಗೂ ಶಾಲಾ ಕಾಲೇಜುಗಳು ವಿಶೇಷ ಆದ್ಯತೆಯನ್ನು ನೀಡಬೇಕು. ಕರ್ನಾಟಕದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂತಹ ವೇದಿಕೆಯನ್ನು ಶಾಲಾ ಕಾಲೇಜುಗಳು ಕಲ್ಪಿಸಿಕೊಡ್ಬೇಕು. ನಾನು ಹೆಮ್ಮೆಯಿಂದ ಒಂದು ಮಾತನ್ನಿಲ್ಲಿ ಹೇಳುವುದಕ್ಕಿಷ್ಟಪಡ್ತೇನೆ. ನಾನು ಪ್ರತಿನಿಧಿಸ್ತಾ ಇರುವ ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜು ನಮ್ಮ ನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ. ಇಲ್ಲಿನ ಯಕ್ಷಕಲಾ ಕೇಂದ್ರ ನಮ್ಮ ನಾಡಿನ ಸಂಸ್ಕೃತಿಯ ಪೋಷಣೆಗೆ ಮಹತ್ವದ ಕೊಡುಗೆಯನ್ನು ನೀಡಿದೆ. ಯಕ್ಷಗಾನ, ಭರತನಾಟ್ಯ, ಸಂಗೀತ, ನೃತ್ಯಗಳಂತಹ ಕಲಾ ಪ್ರಕಾರಗಳಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತೆ ಸದಾ ಪ್ರೇರೇಪಿಸುತ್ತದೆ. ಇದರ ಜೊತೆಗೆ ಯಕ್ಷಾಮೃತ ಸರ್ಟಿಫಿಕೇಟ್ ಕೋರ್ಸುಗಳನ್ನು ನಿರ್ವಹಿಸುವ ಮೂಲಕ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತಿದೆ. ಕಲಾ ಪ್ರತಿಭೆಗಳನ್ನು ಪೋಷಿಸುವ ಸಂಸ್ಥೆಯ ಉಪನ್ಯಾಸಕರಾದ ಶ್ರೀ ಪ್ರಶಾಂತ್ ರೈ ಹಾಗೂ ಸಾಂಸ್ಕೃತಿಕ ಪ್ರತಿಭೆಗಳಿಗೆ ಬೆನ್ನೆಲುಬಾಗಿ ನಿಂತಿರುವ ಸಂಸ್ಥೆಯ ಪ್ರಾಚಾರ್ಯರಾದ ರೆವರೆಂಡ್ ಡಾಕ್ಟರ್ ಆಂಟನಿ ಪ್ರಕಾಶ್ ಮೊಂತೆರೋ ನಿಜಕ್ಕೂ ಈ ಹೊತ್ತಿನಲ್ಲಿ ಅಭಿನಂದನಾರ್ಹರು. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕರ್ನಾಟಕದ ಸಂಸ್ಕೃತಿಯನ್ನು ಬಿಂಬಿಸುವ ಚಟುವಟಿಕೆಗಳಿಗೆ ಉತ್ತಮ ಪ್ರೋತ್ಸಾಹ ದೊರೆಯುವಂತಾಗಬೇಕು. ಈ ಮೂಲಕ ತಾವು ಎಂತಹ ಶ್ರೀಮಂತ ಸಂಸ್ಕೃತಿಯ ವಾರಸುದಾರರಾಗಿದ್ದೇವೆ ಅನ್ನುವ ಅರಿವು ಮೂಡುವಂತಾಗಬೇಕು. ಜೈ ಕರ್ನಾಟಕ, ಜೈ ಕನ್ನಡ.
ಇದುವರೆಗೆ ಕರ್ನಾಟಕದ ಸಾಂಸ್ಕೃತಿಕ ವೈವಿಧ್ಯ ಈ ಕುರಿತು Sridevi N. Kaniyooru ಅವರಿಂದ ಭಾಷಣವನ್ನ ಕೇಳಿದಿರಿ. ಈಗ ಮತ್ತೊಂದು ಭಾಷಣ Bhavana KJ Narimogaru ಅವರಿಂದ, ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಕರ ಪಾತ್ರ.
ಗಿಡದಲ್ಲಿ ಮೊಗ್ಗುಗಳು ಅರಳಿ ಕಣ್ಮನ ಸೆಳೆವ ಸುಂದರ ಗುಲಾಬಿ ಹೂಗಳಾಗುವಂತೆ ಮುಗ್ಧ ಭಾವನೆಗಳನ್ನು ಹೊತ್ತ ಹಲವಾರು ಕನಸುಗಳ ಕೂಸು ಸಮರ್ಪಕ ಶಿಕ್ಷಣ ಲಭಿಸಿದಾಗ ಮಾತ್ರ ಶೋಭಿಸಬಲ್ಲನು. ಶಿಕ್ಷಣವು ಜೀವನವನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ದೀವಿಗೆ. ಶಿಕ್ಷಣದಿಂದ ಮಗುವಿನಲ್ಲಿ ಹುದುಗಿರಬಹುದಾದ ಪ್ರಬಲ ಗ್ರಹಣಶಕ್ತಿ ಸ್ಫುಟವಾಗಿ ಪರಿಪಕ್ವವಾಗಿ ಹೊರಚಿಮ್ಮಿದಾಗ ಆಗುವ ಅದ್ಭುತ ಬದಲಾವಣೆ ವರ್ಣನಾತೀತ. ಹಾಗಾದರೆ ಶಿಕ್ಷಣದ ಗುರಿಗಳೇನು? ಸ್ವಂತ ಜೀವನಕ್ಕೆ ವ್ಯಕ್ತಿಗೆ ಬೇಕಾದ ವೃತ್ತಿ ಶಿಕ್ಷಣ ಕೊಡುವುದು ಶಿಕ್ಷಣದ ಒಂದು ಮುಖವಾದರೆ, ಸಾಮಾಜಿಕ ತಿಳುವಳಿಕೆ ಒದಗಿಸುವುದು ಇನ್ನೊಂದು ಮುಖವಾಗಿದೆ. ವ್ಯಕ್ತಿಯು ಸಮಾಜ ಮತ್ತು ದೇಶದೊಡನೆ ಹೊಂದಿಕೊಳ್ಳುವುದಕ್ಕೆ ಬೇಕಾದ ಸತ್ಶೀಲವನ್ನು ರೂಪಿಸುವುದು ಶಿಕ್ಷಣದ ಮೂರನೆಯ ಮುಖ. ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಬಲ್ಲ ಶಿಕ್ಷಣವನ್ನು ನೀಡುವ ಮಹತ್ ಕಾರ್ಯವನ್ನು ಗೈಯುವುದು ಒಬ್ಬ ಶಿಕ್ಷಕ ಮಾತ್ರವೇ. ಒಬ್ಬ ತಾಯಿ ಮಗುವಿಗೆ ಜೀವ ನೀಡಿದರೆ ಶಿಕ್ಷಕರು ಆ ಮಗುವಿನ ಜೀವನವನ್ನೇ ರೂಪಿಸುತ್ತಾರೆ. ಶಿಕ್ಷಕ ಮತ್ತು ಶಿಕ್ಷಣ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸ್ಪಷ್ಟವಾದ ಆದರ್ಶಗಳೇ ಶಿಕ್ಷಣದ ಮೂಲಮಂತ್ರ. ನಿಷೇಧಾತ್ಮಕ ಆಲೋಚನೆಗಳು ಮನುಷ್ಯನನ್ನು ಇನ್ನೂ ದುರ್ಬಲಗೊಳಿಸುತ್ತವೆ. ಒಳ್ಳೆಯ ಮಾತುಗಳಿಂದ ಪ್ರೋತ್ಸಾಹಕ ನುಡಿಗಳನ್ನಾಡಿದರೆ ವಿದ್ಯಾರ್ಥಿಗಳು ಉತ್ತಮರಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಭಾಷೆಯಲ್ಲಿ, ಸಾಹಿತ್ಯದಲ್ಲಿ, ಕಾವ್ಯದಲ್ಲಿ, ಕಲೆಯಲ್ಲಿ, ವಿಜ್ಞಾನದಲ್ಲಿ ಹೀಗೆ ಪ್ರತಿಯೊಂದರಲ್ಲೂ ಆದ ತಪ್ಪುಗಳನ್ನು ತೀಡಿ ಅವನ್ನು ಹೇಗೆ ಮತ್ತಷ್ಟು ಉತ್ತಮಪಡಿಸಬಹುದು ಎಂಬುದರ ಬಗ್ಗೆ ಸರಿಯಾದ ದಾರಿ ತೋರಿಸುವವರೇ ಶಿಕ್ಷಕರು. ಯಾವ ವಿದ್ಯಾಭ್ಯಾಸದಿಂದ ಕ್ರಿಯಾಶೀಲತೆ ಬೆಳೆಯುವುದು, ಮಾನಸಿಕ ಶಕ್ತಿ ಹೆಚ್ಚುವುದು, ಬುದ್ಧಿ ವಿಶಾಲವಾಗುವುದು, ಯಾವುದರ ಸಹಾಯದಿಂದ ವ್ಯಕ್ತಿ ಸ್ವತಃ ತನ್ನ ಕಾಲ ಮೇಲೆ ತಾನು ನಿಲ್ಲಬಲ್ಲನು, ಅಂತಹ ವಿದ್ಯೆ ನಮಗಿಂದು ಬೇಕಾಗಿದೆ. ಇದಕ್ಕಾಗಿ ವಿದ್ಯಾರ್ಥಿಗಳ ಮನೋಭೂಮಿಕೆಯಲ್ಲಿ ಸುಜ್ಞಾನ ಸುವಿಚಾರಗಳೆಂಬ ಬೀಜವನ್ನು ಬಿತ್ತಿ ತಮ್ಮ ಅನುಭವದ ಗೊಬ್ಬರವನ್ನಿತ್ತು ಕಾಲಕ್ಕೆ ತಕ್ಕಂತೆ ಒಳ್ಳೆಯ ವ್ಯಕ್ತಿತ್ವವೆಂಬ ನೀರನ್ನೆರೆದು ಮಕ್ಕಳ ಆತ್ಮಶಕ್ತಿ ಅರಳುವಂತೆ ಶಿಕ್ಷಕರು ಮಾಡುತ್ತಾರೆ. ಈ ಸಂಕೀರ್ಣ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಅದರ ಬೆಳವಣಿಗೆಗೆ ಪೂರಕವಾದ ವೈಜ್ಞಾನಿಕ ದೃಷ್ಟಿಕೋನ, ವೈಜ್ಞಾನಿಕ ಪದ್ಧತಿ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಅರಿವನ್ನು ಮೂಡಿಸಬಲ್ಲ ಜವಾಬ್ದಾರಿ ಒಬ್ಬ ಶಿಕ್ಷಕನದ್ದಾಗಿದೆ. ಮಕ್ಕಳಲ್ಲಿ ಪ್ರಶ್ನಾ ಮನೋಭಾವವನ್ನು ಬೆಳೆಸಿ ಸ್ವತಂತ್ರವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಪಡೆಯಲು ಪೂರಕವಾದ ಚಟುವಟಿಕೆಗಳನ್ನು ಮಾಡಿಸಿ ಕ್ರಿಯಾಶೀಲರನ್ನಾಗಿಸುವುದು ಶಿಕ್ಷಕರ ಕಾರ್ಯವಾಗಿದೆ. ಮನುಷ್ಯ ಇಂದು ವಿಶಾಲ ಮನೋಭಾವ, ಒಗ್ಗಟ್ಟು, ದೇಶಪ್ರೇಮ, ದೇಶಭಕ್ತಿ, ಪ್ರೀತಿ, ತಾಳ್ಮೆ, ಸಹನೆ ಇವೇ ಮುಂತಾದ ಮಾನವೀಯ ಮೌಲ್ಯಗಳಿಂದ ದೂರವಾಗುತ್ತಿದ್ದಾನೆ. ನಮ್ಮ ಮುಂದಿರುವ ನವ ಪೀಳಿಗೆಯಲ್ಲೂ ಈ ಮೌಲ್ಯಗಳನ್ನು ಬೆಳೆಸದಿದ್ದಲ್ಲಿ ಅಖಂಡ ಭಾರತ ಮತ್ತೊಮ್ಮೆ ಛಿದ್ರ ಛಿದ್ರವಾದೀತು.
ಆದ್ದರಿಂದ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯ ಬೀಜಮಂತ್ರವನ್ನು ಬಿತ್ತಿ ವಿಕೃತಿ ವಿಲೋಭನೆಗಳ ಚಿತ್ತಕ್ಷೋಭೆಯಿಂದ ಮಗುವನ್ನು ಮುಕ್ತವಾಗಿಸುವಲ್ಲಿ ಶಿಕ್ಷಕರ ಪಾತ್ರ ಹಿರಿದಾಗಿದೆ. ಬದುಕು ಮತ್ತು ಬದುಕಗೊಡು, ನಿನ್ನ ನೆರೆಹೊರೆಯವರನ್ನು ಪ್ರೀತಿಸು, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಆಸೆಯೇ ದುಃಖಕ್ಕೆ ಮೂಲ ಎಂಬಂತಹ ತತ್ವಾದರ್ಶಗಳು ಸುಂದರ ಬದುಕನ್ನು ಕಟ್ಟಬಲ್ಲಂತವು. ಮಾನವೀಯ ಮೌಲ್ಯಗಳ ಮೂರ್ತ ಸ್ವರೂಪವೇ ಮಗುವಾದರೆ ಆತ ಉತ್ತಮ ಸಮಾಜ ಹಾಗೂ ರಾಷ್ಟ್ರವನ್ನು ನಿರ್ಮಿಸಬಲ್ಲ. ಮನುಜ ಮತ ವಿಶ್ವಪಥ ಎಂಬ ವಿಶ್ವ ಭ್ರಾತೃತ್ವ ಕಲ್ಪನೆಯು ಮೌಲ್ಯ ಶಿಕ್ಷಣದ ಪ್ರತಿಬಿಂಬವೇ ಆಗಿದೆ. ಈ ನಿಟ್ಟಿನಲ್ಲಿ ಪಠ್ಯ ವಿಷಯಗಳ ಜೊತೆಗೆ ಮೌಲ್ಯ ಶಿಕ್ಷಣವನ್ನು ನೀಡಿ ರಾಷ್ಟ್ರೀಯ ಪಂಚಶೀಲಗಳಾದ ಸ್ವಚ್ಛತೆ, ಸತ್ಯಸಂಧತೆ, ಶ್ರಮದುಡಿಮೆ, ಸಹಬಾಳ್ವೆ, ಸಮಾನತೆಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸಮರ್ಥವಾಗಿ ಅಳವಡಿಸಿಕೊಳ್ಳುವಂತೆ ಮಾಡುವ ಮಾರ್ಗದರ್ಶಕನೇ ಶಿಕ್ಷಕ. ಉತ್ತಮ ನಡತೆ ಮನುಷ್ಯನ ವ್ಯಕ್ತಿತ್ವಕ್ಕೆ ಪರಿಮಳವನ್ನೀಯಬಲ್ಲದು. ರಾಷ್ಟ್ರೀಯ ಭಾವೈಕ್ಯತೆಯು ದೇಶದ ಪ್ರಗತಿಗೆ ಪೂರಕ ಎಂಬ ಅಂಶಗಳು ವಿದ್ಯಾರ್ಥಿಯ ಮನದಲ್ಲಿ ಅಚ್ಚೊತ್ತುವಂತೆ ಮಾಡಿ ಸಂಸ್ಕಾರಯುತ ವಿದ್ಯೆಯೊಂದಿಗೆ ದೇಶಭಕ್ತಿಯ ಮೂಲ ಮಂತ್ರವನ್ನು ಬೋಧಿಸಿ ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತ ನಿರ್ಮಾಣದ ಕನಸನ್ನು ನನಸಾಗಿಸುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರುವಾದರೂ ಮಗು ಬೆಳೆಯುತ್ತಾ ಹೋದಂತೆಲ್ಲ ಹೊರ ಪ್ರಪಂಚದ ಜ್ಞಾನ ದೀವಿಗೆ ತೋರುವವರು ಶಿಕ್ಷಕರು ಮಾತ್ರವೇ. ಒಬ್ಬ ವಿದ್ಯಾರ್ಥಿಯಲ್ಲಿ ಧೈರ್ಯವನ್ನು ತುಂಬುತ್ತಾ ಸಮಾಜದಲ್ಲಿ ಗಮನಾರ್ಹ ವ್ಯಕ್ತಿಯಾಗಿ ಮುಂದುವರಿಯಲು ಪ್ರೋತ್ಸಾಹ ನೀಡುವವರೇ ಶಿಕ್ಷಕರು. ಹೌದು, ಸರಿತಪ್ಪುಗಳ ವಿವೇಚನೆಯಿಲ್ಲದೆ ಇರುವ ಎಳೆ ವಯಸ್ಸಿನಲ್ಲಿ ನೈತಿಕತೆಯ ಶಿಕ್ಷಣವನ್ನು ಬಿತ್ತಿ ಗಿಡವೊಂದು ಮರವಾಗಿ ಉತ್ತಮ ಫಸಲು ಬರುವಂತೆ ನೀರೆರೆದು ಪೋಷಿಸುವ ನಮ್ಮ ಗುರುಗಳನ್ನು ನಾವು ಸ್ಮರಿಸಲೇಬೇಕು. ಸಾಮ, ದಾನ, ಭೇದಗಳ ಮೂಲಕ ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ತಿದ್ದಬೇಕು ನಿಜ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಇದು ಎಷ್ಟು ಕಾರ್ಯಸಾಧ್ಯವೋ ತಿಳಿಯದು. ಏಕೆಂದರೆ ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆ ನೀಡಿದರೆ ಪ್ರಶ್ನಿಸಲು ಮುಂದಾಗುತ್ತಿದೆ ನಮ್ಮ ಪೋಷಕ ಬಳಗ ಕಾನೂನು. ಆದರೂ ಶಿಕ್ಷಕರು ತಮ್ಮ ಕರ್ತವ್ಯವನ್ನು ನಿಭಾಯಿಸುವುದರಲ್ಲಿ ಹಿಂದೆ ಬೀಳದೆ ತಮ್ಮ ಕೋಪವನ್ನು ನಿಯಂತ್ರಿಸಿಕೊಂಡು ಅದೆಷ್ಟೋ ಪುಂಡಪೋಕರಿ ವಿದ್ಯಾರ್ಥಿಗಳು ಕೂಡ ಗುರುಗಳ ಬುದ್ಧಿವಾದ, ಸಲಹೆ, ಹಿತವಚನಗಳಿಂದ ಮನಪರಿವರ್ತನೆಗೊಂಡು ಜೀವನದಲ್ಲಿ ಅತ್ಯುನ್ನತ ಸಾಧನೆ ಮಾಡುವುದನ್ನು ಕಾಣುತ್ತೇವೆ. ತಮ್ಮ ವೈಯಕ್ತಿಕ ನೋವು ದುಃಖವನ್ನು ಮರೆತು ವಿದ್ಯಾರ್ಥಿಗಳಿಗಾಗಿ ನಗುನಗುತ್ತಾ ಬೋಧನೆಗೈಯುತ್ತಾ ಸಾಧನೆಗೆ ಉತ್ತೇಜನವೆಂಬ ಫಲವತ್ತಾದ ಗೊಬ್ಬರವನ್ನು ಹಾಕಿ ಜೀವನದಲ್ಲಿ ಸುಸಂಸ್ಕೃತವಾದ ನಡವಳಿಕೆಗಾಗಿ ದಾರಿ ತೋರುತ್ತಾ ಹೊಂಬೆಳಕ ಬತ್ತಿ ಉರಿಯಲು ಎಣ್ಣೆ ಹಾಕಿ ಮುಂಬರುವ ಭವಿಷ್ಯದ ಬೆಳಕಿನ ದಾರಿ ತೋರಿಸುವ ಉದಾರ ಗುಣ ಇರುವುದು ಶಿಕ್ಷಕರಲ್ಲಿ ಮಾತ್ರ. ಪ್ರತಿ ವಿದ್ಯಾರ್ಥಿಯ ಸಾಧನೆಯ ಹಿಂದೆ ಒಬ್ಬ ಗುರು ಅತ್ಯುತ್ತಮ ಶಿಲ್ಪಿಯಾಗಿ ಭವಿಷ್ಯದ ಸುಗಮ ದಾರಿಯ ಸರದಾರನಾಗಿ ಇರ್ತಾನೆ. ಅಂತಹ ಗುರುವಿಗೆ ನಾವು ಕೃತಜ್ಞರಾಗಿರಬೇಕಲ್ಲವೇ? ಗುರು ಶಿಕ್ಷಕ ಎಂದಾಗ ಒಂದು ಮಾತು ನೆನಪಿಗೆ ಬರುತ್ತದೆ: ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಹೌದು.
ಏನೂ ತಿಳಿಯದ ಒಬ್ಬ ಸಾಮಾನ್ಯ ಮನುಷ್ಯನನ್ನು ಜೀವನದ ಮೌಲ್ಯಗಳು, ಜೀವನದ ಅರ್ಥ, ಗುರಿ, ಆ ಗುರಿಯನ್ನು ಸಾಧಿಸಲು ಇರುವ ಮಾರ್ಗ ಇವೆಲ್ಲವೂ ಗುರುವಿನ ಮಾರ್ಗದರ್ಶನವಿಲ್ಲದೆ ತಿಳಿಯಲು ಅಸಾಧ್ಯವೇ ಸರಿ. ಒಟ್ಟಿನಲ್ಲಿ ಹೇಳುವುದಾದರೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸತ್ಸಂಸ್ಕೃತಿಯು ಬೆಳೆದು ಮಹಾನ್ ಆದರ್ಶವಾಗಬೇಕಾದರೆ ಶಿಕ್ಷಕರ ಪಾತ್ರವಂತೂ ಹೇಳತೀರದ ಮಹಾನ್ ಪಾತ್ರವೆಂದೇ ಹೇಳಬಹುದು. ಶಾಂತಿ ಹಾಗೂ ಸುಮಧುರ ಬಾಂಧವ್ಯ ತುಂಬಿ ನಿಂತಿರುವುದು ಮನುಕುಲದ ಹೃದಯವಂತಿಕೆಯಲ್ಲಿ, ಹೃದಯ ವೈಶಾಲ್ಯದಲ್ಲಿ, ತಾನೂ ಬದುಕಿ ಇತರರನ್ನು ಬದುಕುಗೊಳಿಸುವ ಚಿಂತನೆ ಸಾಧನೆಯಲ್ಲಿ, ಮಾನವೀಯ ಅನುಕಂಪದ ನೆಲೆಯಲ್ಲಿ ಎಂಬ ಅರಿವು ಮೂಡಿಸಿ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಹಲವು ಉದಾಹರಣೆಗಳಿಂದ ತಿಳಿಯಪಡಿಸಿ ದುಡಿಯುವ ಸ್ವಾಭಿಮಾನ, ದುಡಿಮೆಯಲ್ಲಿ ಶ್ರದ್ಧೆ, ಪ್ರಾಮಾಣಿಕತೆ, ಹೊಣೆಗಾರಿಕೆ, ಕಾರ್ಯತತ್ಪರತೆ ಬೆಳೆಸಿ ನಿಸರ್ಗ ಪ್ರೇಮಿಗಳಾಗುವಂತೆ ಪ್ರೇರೇಪಿಸಬಲ್ಲ ವಿದ್ಯಾರ್ಥಿಗಳಲ್ಲಿ ಆತ್ಮಬಲ, ಮನೋಬಲವನ್ನು ಬೆಳೆಸಿಕೊಳ್ಳುವ ಉತ್ತಮ ಮಾರ್ಗದರ್ಶಕರೇ ಶಿಕ್ಷಕರು. ಜೀವನದ ಬೇರೆ ಬೇರೆ ಸ್ಥಳಗಳಲ್ಲಿ ಸಮರ್ಥವಾಗಿ ದುಡಿಯಬಲ್ಲ ನವಯುವ ಜನತೆಯ ನಿರ್ಮಾಣ ಕಾರ್ಯದಲ್ಲಿ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವ ಮಹತ್ ಕಾರ್ಯವನ್ನು ಕೈಯುವ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಬ್ದುಲ್ ಕಲಾಂರವರು ಹೇಳಿದಂತೆ ಶಿಕ್ಷಕರೇ ದೇಶದ ಬೆನ್ನೆಲುಬು, ಎಲ್ಲ ಆಕಾಂಕ್ಷೆಗಳನ್ನು ವಾಸ್ತವಕ್ಕೆ ಪರಿವರ್ತಿಸುವ ಆಧಾರ ಸ್ತಂಭ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೇವಲ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಮಾರ್ಗದರ್ಶನ ನೀಡುವುದು ಮಾತ್ರವಲ್ಲದೆ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಕಾರಣರಾಗುತ್ತಾರೆ. ಕಲಿಕೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳ ಮನಸ್ಥಿತಿ, ಕಲಿಕೆಯ ವೇಗ ಒಂದೇ ರೀತಿ ಇರುವುದಿಲ್ಲ. ಹಾಗಾಗಿ ಶಿಕ್ಷಕರಿಗೆ ತಾಳ್ಮೆಯಿಂದ ಕಲಿಸುವ ಮನಸ್ಥಿತಿ ಇರಬೇಕು. ತಾಯಿ ಮಡಿಲಿನಲ್ಲಿ ಹಸುಗೂಸು ಕಣ್ಣು ತೆರೆದರೂ ಒಳಗನ್ನು ತೆರೆಯುವುದು ಗುರುವಿನ ಸಮಕ್ಷಮದಲ್ಲಿಯೇ. ಒಂದು ಕಲ್ಲು ಸುಂದರವಾದ ಮೂರ್ತಿಯಾಗಬೇಕಾದರೆ ಅದರ ಹಿಂದೆ ಅತ್ಯುತ್ತಮ ಶಿಲ್ಪಿ ಇದ್ದೇ ಇರುತ್ತಾನೆ. ಹಾಗೆಯೇ ಒಬ್ಬ ಯಶಸ್ವಿ ವಿದ್ಯಾರ್ಥಿಯ ಹಿಂದೆ ಗುರು ಎಂಬ ಶಿಲ್ಪಿ ಇದ್ದೇ ಇರುತ್ತಾನೆ. ಮುಂದೆ ಗುರಿ ಇರಲಿ, ಹಿಂದೆ ಗುರು ಇರಲಿ ಎಂಬ ಮಾತು ಶಿಕ್ಷಕನ ಮಹತ್ವವನ್ನು ಸಾರುತ್ತದೆ. ಶಿಕ್ಷಕನಿಲ್ಲದ ಶಿಕ್ಷಣವನ್ನು ಕಲ್ಪಿಸಿಕೊಳ್ಳುವುದು ಅಸಾಧ್ಯ. ಸುಂದರ ಮತ್ತು ಸ್ವಸ್ಥ ಸಮಾಜದ ನಿರ್ಮಾತೃಗಳನ್ನು ಸೃಷ್ಟಿಸುವ ತೋಟದ ಮಾಲೀಕರೇ ಶಿಕ್ಷಕರು. ಸಮಾಜದ ಪ್ರತಿಯೊಬ್ಬ ಸಾಧಕನ ಹಿಂದೆಯೂ ಶಿಕ್ಷಕನ ಶ್ರಮ ಇದ್ದೇ ಇರುತ್ತದೆ. ನೆಲ್ಸನ್ ಮಂಡೇಲರವರು ಹೇಳುವಂತೆ ಜಗತ್ತನ್ನು ಬದಲಾಯಿಸಲು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಆಯುಧವೆಂದರೆ ಅದು ಶಿಕ್ಷಣ. ಈ ಶಿಕ್ಷಣವೆಂಬ ಆಯುಧವನ್ನು ನಿಯಂತ್ರಿಸುವವನು ನಮ್ಮೆಲ್ಲರ ಗುರು. ಅದು ಶಿಕ್ಷಕನಿಗಿರುವ ಶಕ್ತಿ. ಮಕ್ಕಳ ಲಾಲನೆ ಪಾಲನೆಯಲ್ಲಿ ತಾಯಿಯ ಪಾತ್ರ ಎಷ್ಟು ಮುಖ್ಯವೋ ಮಕ್ಕಳ ಭೌತಿಕ ಜ್ಞಾನವನ್ನು ವೃದ್ಧಿಸುವಲ್ಲಿ ಶಿಕ್ಷಕರ ಪಾತ್ರವೂ ಅಷ್ಟೇ ಮುಖ್ಯ. ಜಾತಿ, ಲಿಂಗ, ಧರ್ಮ, ಪ್ರಾಂತ್ಯ ಮುಂತಾದವುಗಳನ್ನು ಲೆಕ್ಕಿಸದೆ ಎಲ್ಲ ಮಕ್ಕಳನ್ನು ಸಮಾನ ರೀತಿಯಲ್ಲಿ ನೋಡುವವನೇ ಆದರ್ಶ ಶಿಕ್ಷಕ. ತನ್ನನ್ನು ಸುಟ್ಟುಕೊಂಡು ಮೊಂಬತ್ತಿ ಬೆಳಕು ನೀಡುತ್ತದೆ, ತೇಯ್ದಂತೆಲ್ಲ ಗಂಧದ ಕೊರಡು ಸುಗಂಧವನ್ನು ಹೊರಸೂಸುತ್ತದೆ. ಹಾಗೆಯೇ ನಮ್ಮ ಬೋಧನೆ ಹಾಗೂ ಜೀವನದಿಂದ ವಿದ್ಯಾರ್ಥಿಗಳನ್ನು ತಿದ್ದಿ ತೀಡಿ ಅವರನ್ನು ಕಲಾತ್ಮಕ ಕೌಶಲ್ಯವೆಂಬಂತೆ ರೂಪಿಸಿ ಮನುಷ್ಯರನ್ನಾಗಿ ಮಾಡುವವರು ಶಿಕ್ಷಕರು. ಶಿಕ್ಷಕರಾದವರು ಚಿನ್ನದಂತಹ ಮನುಷ್ಯರೆಂದರೂ ಅವರು ಚಿನ್ನಕ್ಕಿಂತ ಹೆಚ್ಚು ಬೆಲೆ ಬಾಳುವವರು, ಭಂಡಾರದ ಎಲ್ಲಾ ನಿಧಿಗಳಿಗಿಂತಲೂ ಹೆಚ್ಚು ಬೆಲೆಯಾದವರು. ಅವರು ಮಾರ್ಗಸೂಚಿ ಕೈಮರಗಳಂತೆ ಮನುಜಕುಲಕ್ಕೆ ಅದು ನಡೆದು ಹೋಗುವ ದಾರಿಯನ್ನು ನಿರಂತರವೂ ತೋರಿಸುತ್ತಲೇ ಇರುತ್ತದೆ. ಅವರ ಬದುಕು ನಮಗೆಲ್ಲ ಬೆಳಕೆನಿಸುವಂತೆ ಸದಾ ಪ್ರಜ್ವಲಿಸುತ್ತಲೇ ಇರುತ್ತದೆ. ದೇವರು ಇಡೀ ಪ್ರಪಂಚದ ಸೃಷ್ಟಿಕರ್ತ, ಆದರೆ ಒಬ್ಬ ಶಿಕ್ಷಕ ಇಡೀ ರಾಷ್ಟ್ರದ ಸೃಷ್ಟಿಕರ್ತ. ಶಿಕ್ಷಕನು ಶೈಕ್ಷಣಿಕ ಜ್ಞಾನ, ನೈತಿಕ ಮೌಲ್ಯಗಳನ್ನು ಹಂಚಿಕೊಳ್ಳುತ್ತಾನೆ ಮತ್ತು ನಮ್ಮ ವ್ಯಕ್ತಿತ್ವವನ್ನು ಉತ್ತಮ ಮನುಷ್ಯರನ್ನಾಗಿ ರೂಪಿಸಲು ಸಹಾಯ ಮಾಡುವ ನೈತಿಕ ಮೌಲ್ಯಗಳನ್ನು ಸಂಯೋಜಿಸುತ್ತಾನೆ. ಅವರು ತೆರೆದ ಪುಸ್ತಕವನ್ನು ಪ್ರತಿನಿಧಿಸುತ್ತಾರೆ ಮತ್ತು ಉತ್ತಮ ನಾಳೆಗಾಗಿ ತಮ್ಮ ಜೀವನದ ಅನುಭವವನ್ನು ಹಂಚಿಕೊಳ್ಳಲು ಪ್ರಯತ್ನಿಸುತ್ತಾರೆ. ವಿದ್ಯಾರ್ಥಿ ಜೀವನದಲ್ಲಿ ಮಾತ್ರವಲ್ಲದೆ ಜೀವನದ ಪ್ರತಿಯೊಂದು ಹಂತದಲ್ಲೂ ಶಿಕ್ಷಕರಿಗೆ ಮಹತ್ವದ ಸ್ಥಾನವಿದೆ. ಅವರಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಎಲ್ಲವನ್ನೂ ಸ್ವೀಕರಿಸುವ ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ ಎಂದು ತಿಳಿದಿರುತ್ತದೆ. ಆದ್ದರಿಂದಲೇ ಶಿಕ್ಷಕರು ತಮ್ಮ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಎಲ್ಲಾ ಸಾಮರ್ಥ್ಯಗಳನ್ನು ಗಮನಿಸುತ್ತಾ ಅದೇ ರೀತಿ ಅವರು ಮಕ್ಕಳಿಗೆ ಕಲಿಸುತ್ತಾರೆ. ಅಂತಹ ಗುರುವಿನ ತಾಳ್ಮೆಗೆ ನಾವು ಒಂದು ಸಲಾಂ ಹೇಳಲೇಬೇಕು. ಮುಗ್ಧ ಮನದಲ್ಲಿ ಅಕ್ಷರವೆಂಬ ಬೀಜ ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲಿ ಸುಂದರ ನಾಡು ಕಟ್ಟುವ ಅದ್ಭುತ ಶಿಲ್ಪಿಗಳಿಗೆ ನನ್ನ ಪ್ರಣಾಮಗಳು.
ಇದುವರೆಗೆ ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಕರ ಪಾತ್ರ ಈ ಕುರಿತು Bhavana KJ Narimogaru ಅವರಿಂದ ಭಾಷಣವನ್ನ ಕೇಳಿದಿರಿ. ಕೇಳುಗರೆ, ಇದು ಇಂದಿನ Yuvavani. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.